ಲಾರಿಯವರಿಗೆ ಗತಿ ಏನಾಗಿದೆ ಅಂದರೆ ಸಾಯುವಂಥ ಪರಿಸ್ಥಿತಿ ಆಗಿದೆ. ದಿನೇ ದಿನೇ ಡೀಸೆಲ್ ರೇಟ್ ಮಾ ಹೆಚ್ಚಿಗೆ ಮಾಡಿದ ಕೂಡಲೇ ಟೈರ್ ರೇಟ್ ಜಾಸ್ತಿ, ಟೈರ್ ರೇಟ್ ಜಾಸ್ತಿ, ಆಟೋಮೊಬೈಲ್ಸ್ ರೇಟ್ಗಳು ಜಾಸ್ತಿ. ನಾವು ಬಾಡಿಗೆ ರೈಸ್ ಮಾಡೋಕ್ಕೆ ಹೋದರೆ ನಮಗೆ ಬಾಡಿಗೆಗಳು ಸಿಗಲ್ಲ. ಇಂಥ ಪರಿಸ್ಥಿತಿಗಳಲ್ಲಿ ನಮಗೆ ದಾರಿನೇ ಸೂಚಿಸಿಲ್ಲ. ನಮ್ಮ ಜಿ ಆರ್ ಷಣ್ಮುಗಪ್ಪ ಅವರು ಸರ್ಕಾರಕ್ಕೆ ಕೇಳಿಕೊಂಡು ಅವ್ರಿಗೆ ಕಾಲಾವಕಾಶನೂ ಕೊಟ್ಟಿದ್ರು ರಾಜ್ಯ ಕೇಂದ್ರ ರಾಜ್ಯ ಸರ್ಕಾರಕ್ಕೆ.
ಬೇಕು, ಬೇಕೇ ಬೇಕು. ಲಾರಿ ಮಾಲೀಕರಿಗೆ, ಲಾರಿ ಮಾಲೀಕರಿಗೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ರಾಜ್ಯ ಸರ್ಕಾರ ಸುಮಾರು ಐದು ತಿಂಗಳಿಂದ ಐದು ರೂಪಾಯಿ ಡೀಸೆಲ್ಗೆ ಇನ್ಕ್ರೀಸ್ ಮಾಡಿದೆ ಪರ್ ಲೀಟರ್ಗೆ. ಇದು ನಮಗೆ ಲಾರಿ ಮಾಲೀಕರಿಗೆ ಎಲ್ಲರಿಗೂ ಹೊಡೆತ ಬೀಳ್ತಾ ಇದೆ. ಪಾರ್ಟ್ಸ್ ರೇಟ್ ಜಾಸ್ತಿ ಆಗ್ತಾ ಇದೆ, ಆಟೋ ಪಾರ್ಟ್ಸು ಟೈರ್ ರೇಟು ಜಾಸ್ತಿ ಆಗುತ್ತೆ, ಡೀಸೆಲ್ ರೇಟು ಜಾಸ್ತಿ ಆದರೆ ಇದು ನಮಗೆ ತುಂಬ ಹೊಡೆತ ಬೀಳುತ್ತೆ. ಎರಡನೇದಾಗಿ ಬಾರ್ಡ್ರಲ್ಲಿ check post, R T O check post ಇದು ತೆಗಿಬೇಕು. ಜಿ ಎಸ್ ಟಿ ಬಂದಮೇಲೆ ಸುಮಾರು ಎಲ್ಲ ಆನ್ಲೈನ್ ಆಗಿದೆ, ಇ ವೇ ಬಿಲ್ ಎಲ್ಲ ಆನ್ಲೈನ್ ಆದ್ರ ಮೇಲೆ ಇದಕ್ಕೆ R T O border check ಪೋಸ್ಟೇ ನಮಗೆ ಬೇಕಾಗಿಲ್ಲ. ಅಂಥದ್ರಲ್ಲಿ ಆ ಬಾರ್ಡ್ರಿನಲ್ಲಿ R T O check post ಯಾತಕ್ಕೆ ಅಂತ. ಆಮೇಲೆ ಸ್ಟೇಟ್ ಹೈವೇ ನಮಗೆ ಟೋಲ್ ಯಾಕೆ ಬೇಕು? ನಾವು ರೋಡ್ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಎಲ್ಲ ನಮ್ಮ ಲಾರಿ ಮಾಲೀಕರು ಟ್ಯಾಕ್ಸ್ಗಳು ಕಟ್ಟರೂ ಕೂಡ ಸ್ಟೇಟ್ ಹೈವೇನಲ್ಲಿ ಏನು ಟೋಲ್ ಇದೆ ಅದು ಕೂಡ ತೆರವುಗೊಳಿಸಬೇಕು ಅಂತ ನಾವು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಹದಿನೈದು ವರ್ಷ ಮೇಲ್ಪಟ್ಟ ಲಾರಿಗಳಿಗೆ ಆರ್ ಟಿ ಒ ಆಫೀಸ್ನಲ್ಲಿ ಸುಮಾರು ಹದಿನೈದು ಸಾವಿರಕ್ಕಿಂತ ಮೇಲೆ ಎಫ್ ಸಿ ಚಾರ್ಜಸ್ಸು ಬರೋ ಚಾನ್ಸಸ್ಗಳು ಇದೆ. ಅದು ಅದು ಕೂಡ ನಾವು ಈಗ ಸುಮಾರು ಲಾರಿ ಮಾಲೀಕರು ಐದು ವರ್ಷ ಎಂಟು ವರ್ಷ ಇ ಎಮ್ ಐ ಕಟ್ಟಿ ಕಂತು ಕಟ್ಟಿ ಆದ ನಂತರ ಏನೋ ಈಗ ಅವನ ಜೀವನ ನಡೆಸೋ ಸುಖ ಸಮಯದಲ್ಲಿ ಕೆ ರಾ ಗೋರ್ಮೆಂಟು ಸರ್ಕಾರ ನಮ್ಮ ಮೇಲೆ ಈಗ ಹೊರೆ ಆಗಿಬಿಟ್ರೆ, ಎಫ್ ಸಿ ಚಾರ್ಜಸ್ಸು ಇದು ಇನ್ಕ್ರೀಸ್ ಮಾಡಿಬಿಟ್ರೆ ನಾವು ಎಲ್ಲಿಂದ ಕಟ್ಟೋದು? ಇದು ನಮಗೆ ಹೊರೆ ಆಗ್ತಾಯಿದೆ. ಇದು ಕೂಡ ಚಾರ್ಜಸ್ಸು ತೆಗಿಬೇಕು, ಕಡಿಮೆ ಮಾಡಬೇಕು ಅಂತ ನಾವು ನಮ್ಮ ಜಿ ಆರ್ ಷಣ್ಮುಗಪ್ಪ ಏನು ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ನಮ್ಗೆ ಹೊರೆ ಆಗ್ತಾ ಇದೆ, ಅದನ್ನು ಬಾರ್ಡ್ರಲ್ಲಿ ಚೆಕ್ ಪೋಸ್ಟ್ ಎಲ್ಲ ತೆಗಿಬೇಕು ಅಂತ ನಾವು ತುಂಬ ಡಿಮ್ಯಾಂಡಾಗಿ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರದಲ್ಲೂ ಕೂಡ ಸುಮಾರು ಹತ್ತು ವರ್ಷದ ಹಿಂದೆ ನಾವು ನೋಡಿದಾಗ ನೂರ ಮೂರು ರೂಪಾಯಿ ಒಂದು ಬ್ಯಾರಲ್ಗೆ ಕ್ರೂಡ್ ಆಯಿಲ್ ಇದ್ದಿದ್ದು. ಅವಾಗ ನಮಗೆ ಸಿಗ್ತಾ ಇದ್ದಿದ್ದು ಡೀಸೆಲ್ ರೇಟು ಐವತ್ತೈದು ರೂಪಾಯಿಂದ ಅರವತ್ತು ರೂಪಾಯಿ. ಈಗ ನಮಗೆ ಕ್ರೂಡ್ ಆಯಿಲ್ ಸಿಗ್ತಾ ಇದ್ದಕ್ಕಂಥದ್ದು ಎಷ್ಟು? ಅರವತ್ತೈದು ರೂಪಾಯಿ ಪರ್ ಬ್ಯಾರಲ್ಲು. ಈಗ ನಮಗೆ ಡೀಸೆಲ್ ರೇಟು ಸಿಗ್ತಕ್ಕಂಥದ್ದು ಎಷ್ಟು? ತೊಂಬತ್ತೆರಡು ರೂಪಾಯಿ. ಇದು ಯಾವ ಥರ ನ್ಯಾಯ ಅಂತ. ಮೊದಲು ನಡೀತಕ್ಕಂಥದ್ದು ಜಾಸ್ತಿ ಇದ್ದು ಬ್ಯಾರಲ್ ರೇಟಿಗೆ ಕಡಿಮೆ ರೇಟಲ್ಲಿ ಡೀಸೆಲ್ ಕೊಟ್ಟು, ಈಗ ಕಡಿಮೆ ಆದ ಮೇಲೆ ಬ್ಯಾರಲ್ ರೇಟು ಕ್ರೂಡ್ ಆಯಲು ಈಗ ಜಾಸ್ತಿ ಕೊಟ್ಬಿಟ್ರೆ ನಮಗೆ ಲಾರಿ ಮೇಲೆ ಮತ್ತು ಜನಸಾಮಾನ್ಯರ ಜೀವನದ ಮೇಲೆ ಇದು ತುಂಬ ಹೊರೆ ಆಗ್ತಾಯಿದೆ. ಅದಕ್ಕೋಸ್ಕರ ನಾವು ಎಲ್ಲ ಲಾರಿ ಮಾಲೀಕರು ಸೇರಿ Federation of Karnataka State Lorry of Agent Association G R ಷಣ್ಮುಗಪ್ಪನವರು ನಮಗೆ ಏನು ಈ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಳಿಕ್ಕೆ ಹೇಳಿದ್ದಾರೆ, ನಾವು ಅವರಿಗೆ ಸಪೋರ್ಟನ್ನು ಕೊಟ್ಟು ನಾವು ಎಲ್ಲ ಲಾರಿ ಮಾಲೀಕೆ ಜಯವಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಜೈ ಹಿಂದ್, ಜೈ Karnataka.
ನಿಮ್ಮ ಹೋರಾಟ ಯಾವ ಥರ ಇರುತ್ತೆ?
ಸರ್, ನಮ್ಮ ಹೋರಾಟ ತಮ್ಮ ತಮ್ಮ ಲಾರಿಗಳು ನಾವು ಸ್ವಂತ ನಾವೇ ನಿಲ್ಲಿಸ್ಕೊಂಡು ಎಲ್ಲ ಲಾರಿ ಮಾಲೀಕರು ಸಪೋರ್ಟು, ಎಲ್ಲ ಸಂಘದವರು, ಯಾರು ಮಿನಿ ಟ್ರಕ್ ಅವ್ರ ಅನ್ನೋ ಅಸೋಸಿಯೇಷನ್ನು, ಟ್ರಾಲಾ ಅಸೋಸಿಯೇಷನ್ನು, ಜಲ್ಲಿ ಕ್ರಷರ್ ಅಸೋಸಿಯೇಷನ್ನು, ಈ ಎಲ್ಲರೂ ಕೂಡ ನಮ್ಮ ಜಿ ಆರ್ ಷಣ್ಮುಗಪ್ಪ ಅವರಿಗೆ ಬೆಂಬಲವನ್ನು. ಮುಂದಿನ ಹೋರಾಟ ನಮ್ಮ ಜಿ ಆರ್ ಷಣ್ಮುಗಪ್ಪನವರು ನಮಗೆ ಏನು ಆದೇಶ ಕೊಡ್ತಾರೆ ಅದರ ತಕ್ಕಂತೆ ನಾವು ಈ ಹೋರಾಟವನ್ನು ಮುನ್ನಡೆಸ್ತೀವಿ. ಯಾಕಂದರೆ ನಮಗೆ ರಾಜ್ಯ ಸರ್ಕಾರ ಸಪೋರ್ಟನ್ನು ಕೊಡಲಿಲ್ಲ ಅಂದರೆ ನಾವು ಯಾರ ಹತ್ರ ಕೇಳಬೇಕು? ನಮ್ಗೆ ಕೇಳೋರೇ ಇಲ್ಲ ಲಾರಿಯವ್ರಿಗೆ. ಲಾರಿಯವರಿಗೆ ಗತಿ ಏನಾಗಿದೆ ಅಂದರೆ ಸಾಯುವಂಥ ಪರಿಸ್ಥಿತಿ ಆಗಿದೆ. ದಿನೇ ದಿನೇ ಡೀಸೆಲ್ ರೇಟ್ ಮಾ ಹೆಚ್ಚಿಗೆ ಮಾಡಿದ ಕೂಡಲೇ ಟೈರ್ ರೇಟ್ ಜಾಸ್ತಿ, ಟೈರ್ ರೇಟ್ ಜಾಸ್ತಿ, ಆಟೋಮೊಬೈಲ್ಸ್ ರೇಟ್ಗಳು ಜಾಸ್ತಿ. ನಾವು ಬಾಡಿಗೆ ರೈಸ್ ಮಾಡೋಕ್ಕೆ ಹೋದರೆ ನಮಗೆ ಬಾಡಿಗೆಗಳು ಸಿಗಲ್ಲ. ಇಂಥ ಪರಿಸ್ಥಿತಿಗಳಲ್ಲಿ ನಮಗೆ ದಾರಿನೇ ಸೂಚಿಸಿಲ್ಲ. ನಮ್ಮ ಜಿ ಆರ್ ಷಣ್ಮುಗಪ್ಪ ಅವರು ಸರ್ಕಾರಕ್ಕೆ ಕೇಳಿಕೊಂಡು ಅವ್ರಿಗೆ ಕಾಲಾವಕಾಶನೂ ಕೊಟ್ಟಿದ್ರು ರಾಜ್ಯ ಕೇಂದ್ರ ರಾಜ್ಯ ಸರ್ಕಾರಕ್ಕೆ. ಈ ಪರಿಸ್ಥಿತಿ ಏನು ಬಂದಿದೆ ಡೀಸೆಲ್ ರೇಟು, ಆಮೇಲೆ ಬಾರ್ಡ್ರನಲ್ಲಿ ಆರ್ ಟಿ ಒ ಚೆಕ್ ಪೋಸ್ಟ್ಗಳು ತೆಗಿ ತೆರವುಗೊಳಿಸಿ ಅಂತ ಅವರು ಏನು ನಮಗೆ ಒಂದು ಮಾಹಿತಿನೇ ಕೊಡಲಿಲ್ಲ. ನಮಗೆ ಜಿ ಆರ್ ಷಣ್ಮುಗಪ್ಪ ಅವ್ರಿಗೆ ಏನು ಸೂಚನೆಯೂ ಕೊಡಲಿಲ್ಲ. ಅದಕ್ಕೋಸ್ಕರ ನಾವು ಎಲ್ಲರೂ ಸೇರಿ ನಾವು ಸ್ಟ್ರೈಕ್ ಮುಂದುವರಿಸ್ತೀವಿ. ಯಾಕಂದರೆ ನಮಗೆ ಲಾರಿಯವರು ಬೆಳೀಲಿ ಅಂದರೆ ನಮಗದು ಗೊತ್ತಿದ್ದಂಗೆ ಸೈನ್ಯ ಆದಮೇಲೆ ಬಾರ್ಡ್ರಿನಲ್ಲಿ ಲಾರಿಯವರು ಎಷ್ಟು ಕಷ್ಟ ಬೀಳ್ತಾರೆ ಅಂದರೆ ಅಂಥ ಕಷ್ಟಗಳು ಬೀಳ್ತಾರೆ. ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡೋ ಜನ ಯಾರು ಅಂದರೆ ನಮ್ಮ ಲಾರಿ ಮಾಲೀಕರು, ಡ್ರೈವರ್ಗಳು. ಅವ್ರಿಗೆ ಸಪೋರ್ಟ್ ಕೊಡಲಿಲ್ಲ ಅಂದರೆ ಈ ರಾಜ್ಯ ಸರ್ಕಾರ ನಮಗೆ ತುಂಬ ನೋವು ಉಂಟಾಗುತ್ತೆ. ಅದಕ್ಕೋಸ್ಕರ ನಾವು ಎಲ್ಲ ಲಾರಿ ಮಾಲೀಕರು ಸೇರಿ ಈ ಸ್ಟ್ರೈಕನ್ನು ಹಮ್ಮಿಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ Karnataka.
ರಸ್ತೆ ತಡೆಯೋದು ಆ ಥರದ್ದೆಲ್ಲ ಮಾಡ್ತೀರಾ?
ಸರ್, ಆ ಕಾಲ ಅಂತ ಟೈಮು ಅಂತ ಬಂದಾಗ ನಾವು ನಿಲ್ಲಿಸಲೇಬೇಕು. ನಾವು ಸ್ವಯಂ ಪ್ರೇರಿತವಾಗಿ ನಾವು ಎಲ್ಲರೂ ನಿಲ್ಲಿಸ್ಕೊಂಡಿದ್ದೀವಿ. ಹಂಗೂ ಕೂಡ ನಮ್ಮ ಲಾರಿ ಮಾಲೀಕರು ನಮಗೆ ಬೆಂಬಲವನ್ನು ಕೊಡ್ತೀನಂತ ಹೇಳಿದ್ದಾರೆ. ಅಂಥ ಟೈಮ್ ಯಾವುದು ಬರಲ್ಲ ಅನಿಸುತ್ತೆ ನಮಗೆ. ಎಲ್ಲರೂ ನಿಲ್ಲಿಸ್ತಾರೆ ಸರ್. ಆಲ್ಮೋಸ್ಟು ಇಡೀ Karnataka ದಲ್ಲಿ ಮೈಸೂರು ಅಸೋಸಿಯೇಷನ್ನು, Karnataka ಯಶವಂತಪುರ ಅಸೋಸಿಯೇಷನ್ನು, ಆಮೇಲೆ ಚಿತ್ರದುರ್ಗ, ಬಳ್ಳಾರಿ, ದಾವಣಗೆರೆ, ಈ ಎಲ್ಲ ರಾಜ್ಯಗಳಲ್ಲೂ ಎಷ್ಟು ನಮ್ಮ ಸಂಘಟನೆ ಇದೆ, ನಮ್ಮ Federation of Karnataka Agent Association ಎಲ್ಲರೂ ಕೂಡ ಕರೆ ಕೊಟ್ಟಿದ್ದಾರೆ. ನಮ್ಗೆ ಅಂಥ ಸಮಯ ಬರಲ್ಲ ಅನ್ಸ್ಕೊಳ್ತೀನಿ ನಾನು.
ಬೇಕೇ ಬೇಕು ಲಾರಿ ಮಾಲೀಕರಿಗೆ, ಲಾರಿ ಮಾಲೀಕರಿಗೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಲಾರಿ ಮಾಲೀಕರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಲಾರಿ ಮಾಲೀಕರಿಗೆ, ಲಾರಿ ಮಾಲೀಕರಿಗೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.